ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಹಸಿ ಅರಿಶಿಣದ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇನ್ಸ್ಟೆಂಟಾಗಿ ಮಾಡುವಂಥ ಉಪ್ಪಿನಕಾಯಿ ಇದು, ತುಂಬಾ ಬೇಗ ಆಗುವಂಥದ್ದು, ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಇದಕ್ಕೆ ಉಪ್ಪು, ನಿಂಬೆಹಣ್ಣು, ಅರಿಶಿಣ ಮತ್ತು ಹಸಿಮೆಣಸಿನ್ಕಾಯಿ ಇಷ್ಟಿದ್ರೆ ಸಾಕಾಗುತ್ತೆ, ಉಪ್ಪಿನಕಾಯಿ ರೆಡಿಯಾಗುತ್ತೆ. ನಾನಿಲ್ಲಿ ಅರಿಶಿಣ ಬೇರು ಎರಡು ಅರಿಶಿಣ ಬೇರಿಂದು ಮಾಡಿ ತೋರಿಸ್ತಾ ಇದ್ದೀನಿ. ಅರಿಶಿಣ ಬೇರು ತುಂಬ ದೊಡ್ಡದಿದೆ, ನಾನು ಸ್ವಲ್ಪನೇ ಮಾಡಿ ಇಟ್ಕೊತೀನಿ. ನೋಡಿ, ಇದು ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಎತ್ತಿಟ್ಕೋಬೇಕು. ನೀವು ಎಷ್ಟು ತೊಗೊತೀರೋ ಅಷ್ಟನ್ನು ಪೂರ ಪೂರ್ತಿಯಾಗಿ ಮೇಲೆ ಸಿಪ್ಪೆನ ತೆಗೀರಿ. ಇದನ್ನು ನೀವು ಸಿಪ್ಪೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಇನ್ಸ್ಟಂಟಾಗಿ ಮಾಡೋದ್ರಿಂದ ವರ್ಷಾನುಗಟ್ಲೆ ಬರಲ್ಲ ಇದು. ನೀವು ಇದನ್ನು ಮಾಡಿಟ್ಟು ಫ್ರಿಜ್ಜಲ್ಲಿಟ್ಟರೆ ಒಂದು ಎರಡು ತಿಂಗಳ ತನಕ ಇದು ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಇನ್ಸ್ಟಂಟಾಗಿ ಮಾಡೋದ್ರಿಂದ ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟು ಕೂಡ ನಿಮಗೆ ಬೇಕಾಗಲ್ಲ. ನೋಡಿ, ಇದೆಲ್ಲ ಕ್ಲೀನ್ ಆಯಿತು. ಈಗ ಇನ್ನೊಂದು ಬೇರು ಕೂಡ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಅರಿಶಿಣನ ನಾನು ಮನೆಯಲ್ಲೇ ಬೆಳೆದಿರೋದು. ನಾನು ಹಾರ್ವೆಸ್ಟ್ ಮಾಡೋ ವಿಡಿಯೋ ಕೂಡ ಹಾಕಿದ್ದೆ, ಯಾರು ನೋಡಿಲ್ಲ ಅಂದರೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೂಡ ಹಾಕಿರ್ತೀನಿ. ನೋಡಿ, ಇಲ್ಲಿ ನಾನು ಈ ರೀತಿ ಹೆಚ್ಚ್ತಾ ಇದ್ದೀನಿ. ರೌಂಡಾಗಿ ಹೆಚ್ಕೋಬೋದು, ಇಲ್ಲಾಂದರೆ ಫಿಂಗರ್ ಚಿಪ್ಸಿಗೆ ನೀವು ಹೆಚ್ಚ್ತಿರಲ್ಲ ಉದ್ದುದಕ್ಕೆ, ಅದೇ ರೀತಿಯಾಗಿ ನೀವು ನೀವು ಇದನ್ನು ಹೆಚ್ಕೋಬೋದು. ಆದರೆ ಏನಂದರೆ ತೆಳ್ಳಗೆ ಹೆಚ್ಕೋಬೇಕು. ನೀವು ಚಿಪ್ಸ್ ಮಾಡೋ ಮಣೆಯಿಂದನೂ ಕೂಡ ಇದನ್ನು ಹೆಚ್ಚಿ ಇಟ್ಕೋಬೋದು. ಆದರೆ ಏನು ದಪ್ಪ ಹೆಚ್ಕೋಬಾರ್ದು, ಆದಷ್ಟು ಸ್ವಲ್ಪ ತೆಳುವಲ್ಲೇ ಹೆಚ್ಕೊಂಡ್ರೆ ತಿನ್ನೋದಕ್ಕೆ ಸ್ವಲ್ಪ ಟೇಸ್ಟಿ ಅನಿಸುತ್ತೆ. ಹಾಗಾಗಿ ನೀವು ಆದಷ್ಟು ತೆಳ್ಳಗೆ ಹೆಚ್ಕೊಳ್ಳಿ. ಇನ್ನು ಹಸಿ ಮೆಣಸಿನ್ಕಾಯಿ ಮೀಡಿಯಮ್ ಖಾರ ಇರೋದನ್ನು ತೊಗೊಂಡಿದ್ದೀನಿ ನಾನು. ನಿಮಗೆ ಖಾರ ಎಷ್ಟು ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಆ ಥರದ ಮೆಣಸಿನ್ಕಾಯಿನ ತೊಗೊಂಡು ನಿಮಗೆ ಅದನ್ನು ಕೂಡ ಅಷ್ಟೇ, ನಿಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕಟ್ ಮಾಡ್ಕೊಳ್ಳಿ. ಇದನ್ನು ಉಪ್ಪಿನಕಾಯಲ್ಲಿ ಅದನ್ನು ತಿನ್ನಬೇಕಾದ್ರೆ ತುಂಬಾ ರುಚಿಯಾಗಿರುತ್ತೆ ಊಟದ ಜೊತೆಗೆ. ಹಾಗಾಗಿ ಈ ಹಸಿಮೆಣಸಿನ್ಕಾಯಿನ ಹಾಕ್ಕೋಬೋದು. ನೀವು ಜಾಸ್ತಿ ಬೇಡ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು, ಕಡಿಮೆನೂ ಹಾಕ್ಕೋಬೋದು, ಇಲ್ಲ ಜಾಸ್ತಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಎರಡು ನಿಂಬೆಹಣ್ಣಿನ ರಸನ ತೊಗೊತಾ ಇದ್ದೀನಿ. ನೀವು ಅರಿಶಿನ ಎಷ್ಟು ತೊಗೊಂಡಿದ್ದೀರಾ ಅನ್ನೋದ್ರ ಮೇಲೆ ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ನಿಂಬೆಹಣ್ಣು ರಸ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ಕ್ಲೀನಾಗಿರೋ ಒಂದು ಜಾರ್ಗೆ ಹಾಕಿ, ನೀವು ಪ್ಲಾಸ್ಟಿಕ್ ಬಾಟಲ್ ಆದರೂ ತೊಗೋಬೋದು, ಡಬ್ಬ, ಇಲ್ಲಾಂದರೆ ಗಾಜಿನ ಡಬ್ಬನಾದರೂ ತೊಗೊಳ್ಳಿ.
ಏನಂದರೆ ಸ್ಟೀಲ್ ಕಂಟೈನರಲ್ಲಿ ಹಾಕಕ್ಕೆ ಹೋಗಬೇಡಿ. ಆದಷ್ಟು ಇದರಲ್ಲಿ ಹಾಕಿಬಿಟ್ಟು ನೀವು ಒಂದು ಗಂಟೆ ಬಿಟ್ಟು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಇಲ್ಲ ನೀವು ಒಂದು ಗಂಟೆ ಬಿಟ್ಟು ಬೇಡ, ಮರುದಿನ ತಿಂದ್ರಂತೂ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಮಾಡಿಬಿಟ್ಟು ಒಂದು ತಿಂಗಳು ಅಥವಾ ಎರಡು ತಿಂಗಳ ತನಕ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಆದಷ್ಟು ಹೊರಗಡೆ ಇಡೋಕ್ಕೆ ಹೋಗಬೇಡಿ, ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಒಂದು ಎರಡು ಮೂರು ದಿನ ಹೊರಗಡೆ ಇಟ್ಟು ಇದನ್ನು ತಿನ್ಬೋದು. ಊಟದ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ, ಹೆಲ್ದಿಯಾಗೂ ಕೂಡ ಇದೆ ಈ ಅರಿಶಿನ. ಎಲ್ಲರಿಗೂ ಗೊತ್ತಿದೆ ಇದು ಎಷ್ಟು ಹೆಲ್ದಿ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.